ಈ ದಿನ ನಮ್ಮ ದೇವರಾಜಪುರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಒಳ್ಳೆಯ ಸೇವೆ ಕೊಟ್ಟು, ಯಾರೇ ಯಾವುದೇ ಒಂದು ಕೆಲಸಕ್ಕೆ ಬಂದ್ರೇನೋ ಅಲ್ಲೇ ಕುಂಡ್ರಿಸಿ ಆ ಕ್ಷಣದಲ್ಲೇ ಒಂದು ಕೆಲಸ ಮಾಡಿ ಕಳಿಸ್ತಾ ಇದ್ರು. ಇಂಥ ಪಿ ಡಿ ಒ ಸಿಕ್ಕಿರೋದು ನಮ್ಮ ಅದೃಷ್ಟ. ಇವತ್ತು ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ನಮ್ಮ ಪಂಚಾಯತಿ ಕಡೆಯಿಂದ ಎಲ್ಲ ಸದಸ್ಯರು ಆಗಿ ಅವ್ರಿಗೆ ದೇವರು ಒಳ್ಳೆ ಆಯುಷು ಆರೋಗ್ಯ ಕೊಡ್ಲಿ ಅಂತೇಳಿ ಮನವಿ ಮಾಡ್ಕೊಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.